ಏನು ನಿದ್ರೆ ಲಕ್ ಹೆಚ್ಚು ಎಚ್ಚರಿಕೆ ಏನದ ಪಟ ಪಟ ಶಬ್ದ ಏನೈತಿ ಗೋಡೆದ ಬುಕ್ಕ ಅಂತ ಬರ್ತಾನ ಬಡಲ್ಲ ಅಂದ್ ಬುರು.
ನಿಮಗೆ ಸೆಕೆಂಡ್ PUC ಆತಂಡೆ, ಸೈನ್ಸ್ ಸ್ಟೂಡೆಂಟ್ ಆಯ್. ನನ್ನೈತೆ ನೆಕ್ಸ್ಟ್ ಕಲ್ಪೊಡಂಡ ಐತೆ ಬೇಲೆ ಪೋಂದುಲ್ಲೆ, ಕೂಲಿ ಬೇಲೆ ಪೋದು ಐತೆ ಫೀಸ್ ರೆಡಿ ಮಂತೊಂದುಲ್ಲೆ. ಅಂಡ ಇಂಚಿನ ಪರಿಸ್ಥಿತಿ ಕೇರಳ ದಾನಿಲು ಅತ್ತಂಡ ಶಾಸಕರ ಮುಖಾಂತರ ಬೊಕ್ಕ ಪಂಚಾಯತ್ ಮುಖಾಂತರ ಅದೆಲ್ಲ ಸಹಾಯ ಮಲ್ಪುನ ಇತ್ತಂಡ ಈ ಮುಖಾಂತರ ಕೇನೊಂದುಲ್ಲೆ.
ಮಳೆಯ ಅಬ್ಬರದಿಂದಾಗಿ ಪ್ರತಿಯೊಬ್ಬರೂ ಕೂಡ ಭಯಭೀತರಾಗಿ ಜೀವನ ನಡೆಸಬೇಕಾಗಿರುವಂತಹ ಪರಿಸ್ಥಿತಿ ಎದುರಾಗಿದೆ. ಆದ್ರೆ ಅದೇ ಒಂದು ಪರಿಸ್ಥಿತಿ ಈಗ ujire ಗ್ರಾಮದ ಮುಂಡತ್ತೋಡಿ ಮನೆಯಲ್ಲಿ ಕೂಡ ಸಂಭವಿಸಿರುವಂತದ್ದು. ಜೋರಾಗಿರುವಂತಹ ಮಳೆಯಿಂದಾಗಿ ಮನೆಯೇ ಕುಸಿದು ಬಿದ್ದಿರುವಂತಹ ಘಟನೆ ನಡೆದಿದೆ. ಪುಣ್ಯಕ್ಕೆ ಯಾವುದೇ ರೀತಿಯ ಒಂದು ಪ್ರಾಣಾಪಾಯ ಕೂಡ ಸಂಭವಿಸಿಲ್ಲ. ಆದ್ರೆ ಆ ಮನೆಯ ಪರಿಸ್ಥಿತಿ ಹೇಗಿದೆ, ಆ ಮನೆಯ ಸಿಚುವೇಶನ್ ಏನು ಅನ್ನೋದನ್ನ ನಾನ್ ನಿಮ್ಗೆ ತೋರಿಸ್ತೇನೆ, ಬನ್ನಿ. ಈಗ ನೀವೇ ನೋಡ್ತಾ ಇದ್ದೀರಾ ಮನೆಯ ಪರಿಸ್ಥಿತಿಯನ್ನ. ನನಗಂತೂ ಒಳಗಡೆ ಹೋಗೋದಕ್ಕೂ ಕೂಡ ಭಯ ಆಗುವಂತಹ ಪರಿಸ್ಥಿತಿ, ಯಾಕಂದ್ರೆ ಎಲ್ಲಾ ಕಡೆ ಕೂಡ ಕಲ್ಲು ತುಂಬಿಕೊಂಡಿದೆ. ಅದ್ರ ಜೊತೆಗೆ ನೀವು ನೋಡ್ತಾ ಇರೋದು ನೋಡಿ, ಕಂಪ್ಲೀಟ್ ಆಗಿ ಇಲ್ಲಿ ಇಟ್ಟಿಗೆಗಳು ಕೂಡ ಬಿದ್ದು ಹೋಗಿರುವಂತಹ ಪರಿಸ್ಥಿತಿ. ಎಲ್ಲಾ ಕಡೆ ನೋಡಿದ್ರು ಕೂಡ ಯಾವುದೇ ರೀತಿಯಲ್ಲಿ ಕೂಡ ವಾಸ್ತವ್ಯಕ್ಕೆ ಯೋಗ್ಯವಲ್ಲದ ಇರುವಂತಹ ಒಂದು ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಈಗ ನೀವೇ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಗೋಡೆ ಬಿರುಕುಗಳು ಕೂಡ ಬಿಟ್ಟಿದೆ ಅನ್ನುವಂಥದ್ದು. ಯಾವ ರೀತಿ ಬಿರುಕು ಬಿಟ್ಟಿದೆ ಅನ್ನುವಂಥದ್ದು ನೋಡಿ. ಇಲ್ಲಿ ನಡೆದಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಆದ್ರೆ ಇದೇ ಮನೆಯಲ್ಲಿ ಪ್ರತಿದಿನ ಜೀವ ಭಯದಿಂದ ಜೀವಿಸ್ತಾ ಇದ್ರು, ಇದೇ ಮನೆಯಲ್ಲಿ ಜೀವನ ನಡೆಸ್ತಾ ಇದ್ರು. ಈಗ ನೀವೇ ನೋಡ್ತಾ ಇದ್ರ ಆ ಪರಿಸ್ಥಿತಿಯನ್ನ, ಯಾವ ರೀತಿ ಹಂಚುಗಳು, ಅದಕ್ಕೆ ಹಾಕಿರುವಂತಹ ಮರದ ಸರಕರಣೆ ಏನಿದೆ ಅಲ್ವಾ, ಅದೆಲ್ಲವೂ ಕೂಡ ಮುರಿದು ಬಿದ್ದಿರುವಂತಹ ಪರಿಸ್ಥಿತಿ. ಹಂಚುಗಳು ಕೂಡ ಯಾವಾಗ ಬೀಳುತ್ತೋ ಅನ್ನುವಂತಹ ಪರಿಸ್ಥಿತಿ ಕೂಡ ಎದುರಾಗಿದೆ. ಈಗ ಇದ್ರಲ್ಲಿ ನಾವು ನಡೆಯೋದಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ಇಟ್ಟಿಗೆಗಳು ಕಂಪ್ಲೀಟ್ ಆಗಿ ಬಿದ್ದಿರುವಂತದ್ದು, ಗೋಡೆಗಳು ಸಂಪೂರ್ಣವಾಗಿ ಮುರಿದು ಬಿದ್ದಿರುವಂತಹ ಪರಿಸ್ಥಿತಿ ನೋಡಿ. ಹಂಚುಗಳು ಕೂಡ ಅದೇ ಪರಿಸ್ಥಿತಿ ಎದುರಾಗಿರುವಂತದ್ದು. ಈಗ ನೀವೇ ನೋಡ್ತಾ ಇದ್ದೀರಾ ಈ ಒಂದು ದೃಶ್ಯವನ್ನ, ಯಾವ ರೀತಿಯಾಗಿ ಮನೆ ನೆಲ ಸಮ ಆಗಿದೆ ಕಂಪ್ಲೀಟ್ ಆಗಿ. ನೀವು ನಂಬ್ತಿರೋ ಇಲ್ವೋ, ಇದೇ ಮನೆಯಲ್ಲಿ ಅವರು ನಿದ್ದೆ ಮಾಡ್ತಾ ಇದ್ರು. ಬೆಳಗಿನ ಸಮಯ ಎದ್ದಾಗ ಒಂದು ಶಬ್ದ ಕೇಳುತ್ತೆ, ಆ ಶಬ್ದಕ್ಕೆ ಭಯಭೀತರಾಗಿ ಬಿಡ್ತಾರೆ. ಯಾಕಂದ್ರೆ ಈ ಪರಿಸ್ಥಿತಿ, ಇಂತಹ ಮನೆ ವಾಸ ಮಾಡಲು ಯೋಗ್ಯವಲ್ಲದ ಮನೆಯಲ್ಲಿ ಜೀವನ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಷ್ಟು ಕಷ್ಟದ ಪರಿಸ್ಥಿತಿ ಅನ್ನುವಂಥದ್ದು. ಈಗ ನೀವೇ ನೋಡ್ತಾ ಇದ್ರೆ ಯಾವ ರೀತಿ ಈ ಗೋಡೆಗಳೆಲ್ಲ ಕುಸಿದು ಬಿದ್ದಿರುವಂತಹ ಘಟನೆ ನಡೆದಿದೆ. ಬಾಗಿಲಾಗಿರ್ಬೋದು, ಮರದ ಸಲಕರಣೆ ಆಗಿರ್ಬೋದು, ಹಂಚುಗಳಾಗಿರ್ಬೋದು, ಪ್ರತಿಯೊಂದು ಕೂಡ ನೆಲ ಸಮವಾಗಿರುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ.
ಪಂಡ ಇನಿ ಬೊಲ್ಪುಗು ಏನು ನಿದ್ರೆ ಲಕ್ ಹೆಚ್ಚು ಎಚ್ಚರಿಕೆ ಏನದ ಪಟ ಪಟ ಶಬ್ದ ಏನೈತಿ ಗೋಡೆದ ಬುಕ್ಕ ಅಂತ ಬರ್ತಾನ ಬಡಲ್ಲ ಅಂದ್ ಬುರು.
ಈರ್ ಒಲ್ಪ ಚೆತ್ತಿತ್ತಾರೆ ಪಂಡ ಈರೆಗ ಅವು ದಾಲ ಕಲ್ಲು ಮತ್ತ ಎಂದು ಪೂರ ಬೂರ್ಣತೆ ಓಡ್ ಮತ್ತ ಪನ ದಾಲ ಸಮಸ್ಯೆ ಆಯ್ಜೆರೆಗ್?
ಇಜ್ಜಿ, ಒಂಜಿ ಸೈಡ್ ಇಡಿತ್ತೆ, ಸೈಡ್ ಜರ್ತಿತ್ತೆ.
ಈರ್ ವಾ ಧೈರ್ಯಡಿ ಈ ಒಂಜಿ ಇಲ್ಲಲ್ ಜೆಪ್ಪರ ಸುರು ಮಲ್ತ ದಾಯೆ ಪನ್ನಗ ಈರೆ ಗೊತ್ತಿತ್ತು ನೆತ್ತ ಪರಿಸ್ಥಿತಿ ಸರಿ ಇಜ್ಜಿ ಪನ್ನ ವಾ ಧೈರ್ಯಡಿ ಈರ್ ಒಂಜಿ ನೆಟೆನೆ ಜೆಪ್ಪುಗ ಪನ್ಪುನ ಒಂಜಿ ಧೈರ್ಯ ಇತ್ತಾರೆ?
ಪಂಡ ದಾಲ ಒಂದು ಆಪುಜಿ ಇಂದು ಒಂಜಿ ಧೈರ್ಯ ಇತ್ತೆ ತೆಂಚಾಂಡ್.
ಅತೆ ಈ ರೀತಿ ಈ ಒಂಜಿ ಇಲ್ಲದ ಪರಿಸ್ಥಿತಿ ಇಂಚ ಆತುಂಡು, ಇರೆ ಎಂಚಿನ ಒಂಜಿ ಇರೆಗ್ ಪರಿಹಾರ ಬೋರ್ಡು ಅಥವಾ ಇರೆಗ್ ಎಂಚಿನ ಒಂಜಿ ಆಧಾರ ಬೋರ್ಡ್ ಪನ್ಪುನ ಏನ್ ಪನ್ರೆ ಇಷ್ಟ ಮಲ್ಪರ್?
ಆಧಾರ ಎಂಕ್ ದಾದ ಇಲ್ಲಿ ಈತ್ನೇಟ ಅರ್ಜಿ ಪಾಡ್ದಿಜಿ, ನಾನೊಂಜಿ ದೈತಲ ತಿಕ್ಕಂಡ ಒಂಜಿ ಪರಿಹಾರ ಮಲ್ತ್ ಕೊರ್ಲೆ.
ಅತೆ ಈತ್ನೆಟ ದಾಯೆಗ್ ಅರ್ಜಿ ಪಾಡ್ದಿಜರ್ ಅಥವಾ ಈತ ಸಮಯ ಈತ್ ವರ್ಷದ ಬೊಕ್ಕ ನಿಕಲ್ ನೆಟೆ ಉಲ್ಲರ್ ನೆತ್ತ ಪರಿಸ್ಥಿತಿ ಇಂಚ ಅಂದ್ ಗೊತ್ತುಂಡತೆ, ನೆತ್ತ ಬಗ್ಗೆ ದಾಯಿ ಈರ್ ಎರಡಲ ಎರಡಲ ಕೇಂದುಜರ್ ಎಂಕೊಂಜಿ ಸಹಾಯ ಆಲೆ ಅಥವಾ ಎಂಕೊಂಜಿ ಇಲ್ಲು ಕಟ್ಟದ್ ಕೊರ್ಲೆ ಪನ್ಪುನ ಈರ್ ಈತ್ನೆಟ ಎರಡಲ ಒಂಜಿ ಸಹಾಯ ಹಸ್ತ ಕೇಂದುಜರೆ?
ದುಮ್ಮೆಟ ಅಣ್ಣೆ ಮಲ್ತಿತ್ತು ಅವರಿಗೆ ನೈಕ್ ಎಂಕ್ ಹುಷಾರಿ ಜನ ಎಂಕ್ ಓರ್ಲ ಪೋತಿಜೆ ಇಲ್ಲಲೆ ಬೆನರ ಒಂಜಿ 2-3 ವರ್ಷ ಆಂಡ್ ಇಲ್ಲಲೆ.
ಪನ ಹುಷಾರಿಜ್ಜಂದೆ?
ಹುಷಾರಿ ಜನ ಇತ್ತೇನೆ ಇಲ್ಲಲೆ.
ಇತ್ತೆ ಈರ್ನ ಲೆಕ್ಕಡು ಒಂಜಿ ಏನ ಪರಿಹಾರ ತಿಕ್ಕಂಡು ಒಂಜಿ ಎಡ್ಡೆ ಜೀವನ ಮಲ್ತೊಂಪೋಲಿ, ಒಂಜಿ ಕುಲ್ಲರಗ್ ಒಂಜಿ ಏನ ಇರೆಗ್ ಬೋಡಿತ್ತುಂಡ ಅಥವಾ ಏನ ಸಹಾಯ ಬೋಡಿತ್ತುಂಡ ಇರೆಗ್ ನೆಮ್ಮದಿಡ್ ಜೀವನ ಮಲ್ಪೊಲಿ ಪಂದ್ ಈರ್ ಕೇನೊನ್ವರ್?
ಕೊಂಜೊಂದು ಇಲ್ಲೊಂಜಿ ಕಟ್ಟದ ಬರ್ತೇನೆ ಎಡ್ಡೆ ಇತ್ತು. ಇಲ್ಲು ಒಂಜಿ ಏನ ಖರ್ಚಿಗಾಡು ಇಲ್ಲ ಇಲ್ಲಗ ಒಂಜಿ ಕಟ್ಟದ ಬರ್ತೇನೆ ಎಡ್ಡೆ ಇತ್ತು. ಆತ ಅನ್ಪೆ.
ಇತ್ತೆ ಇರೆಗ್ ಒರಾನೆ ಇಲ್ಲು ಬೂರ್ನಗ ಒಂಜಿ ಜೆತ್ತಿತ್ತರ್ ಇರು ನಿದ್ರೆಡ್ ಒರಾನೆ ಲಕ್ಕ್ಯರು ಇಲ್ಲು ಬೂರ್ನಗ ಇರೆಗ್ ದಾದ ಆಂಡ್ ಒರಾನೆ ಪನ್ನಗ ಎನ್ನಿದೇ ಇಪ್ಪುಜ ನಮ್ಮ ಒಂಜಿ ಇಲ್ಲು ಬೂರುಂಡು ಪಂಡಿನ ನಮ ನಾವು ನಮಕ್ ಮಲ್ಲ ಮಂಡೆ ಬೆಚ್ಚ ಒರಾನೆ ಇಲ್ಲು ಬೂರುಂಡು ಈ ಒಂಜಿ ಏನ ಆಂಡ್ ಬೊಲ್ಪುಡ್ದು ಅಥವಾ ಈ ಜೋರ್ ಬರ್ಸಗೆ ಓ ಸಿಚುವೇಶನ್ ಎಂಚ ಎತ್ತುಂಡು?
ಪಂಡ ಏನು ರಾತ್ರಿ ಪಟ ಪಟ ಅಂದ ಗೋಡೆ ಒಂಜಿ ಶಬ್ದ ಕೇನೊಂದಿತ್ತುಂಡು ಉಂದು ಬೂರ್ನ ಏನಾನ್ ಕ್ಯಾರು ಅಂತಜಿ ಉಂದು ಬೊಲ್ಪನಗ ಒರೋನೆ ಬಡಲ್ಲ ಬೂರ್ನು ಇಂದು ದುಂಬು ದುಂಬು ಗೊತ್ತಿಜ ಬೂರ್ನು ಉಂದು ಸಡನ್ ಆಯಿನ ಇಂಚ ಇಂಜ 7 ಗಂಟೆ ಅವು ಬೊಲ್ಪು ಬೂರ್ನಗ.
ಈ ಇಲ್ಲು ಕಟ್ಟುದು ಏತ್ ವರ್ಷ ಆಂಡ್, ಏತ್ ವರ್ಷದ ಬೊಕ್ಕ ನಿಕ್ಲು ಈ ಇಲ್ಲಲು ವಾಸಿಸೊಂದುಲ್ಲೆರ್?
ಒಂಜಿ 40 ವರ್ಷ ಕರಿಂಡು ಇಲ್ಲು ಕಟ್ಟುದು. ಅವರುಕ ರಿಪೇರಿ ಓರ ಮಲ್ತುಂಡು ಅವರುಕ ಇಜ್ಜಿ ಒಂಜಿ 20 ವರ್ಷ ಅವು ರಿಪೇರಿ ಮಲ್ಪಂದೆ ಅವರಿಗೆ ಎಂಚನೆ ಉಂಟು.
ಏತ್ ಜನ ಉಲ್ಲರ್ ಇಲ್ಲಲು, ಏತ್ ಜನ ಈ ಒಂಜಿ ಇಲ್ಲಲು ಉಲ್ಲರ್?
ಇಲ್ಲಲು ಏಕಲ 5 ಜನ ಇತ್ತ, 5 ಜನ ಒಟ್ಟು 6 ಜನ. ಅಣ್ಣೆ ತೀರ್ದು 2-3 ವರ್ಷ ಉಂಟು. ಇತ್ತೆ ಕಲನೆ ಅಣ್ಣನ ಬುಡೆದಿ ಜೋಕುಲು ಇತ್ತೇನು.
ಈತ್ ಜನ ಉಲ್ಲ.
ಪಂಡ ನಿಕ್ಲ್ ಮಾತೆರ್ಲ ಬೇಲೆ ಪೋಪರ್, ನಿಕ್ಲ್ನ ಇಲ್ಲದ ಜೀವನನ್ ತೂವೊಂಡ್ರ ಅಂಡ ಇಲ್ಲನ್ ಪೂರ ರಿಪೇರಿ ಮಲ್ಪುನಾತ್ ನಿಕ್ಲೆಗ್ ಆವೊಂದಿಜ್ಜಾಂಡೆ?
ಅಂದಂದು ಮುಲು ಕೆಲಸಗಳ ಎಂಕಲವು ಸರಿ ಇಜ್ಜಿ, ಕೆಲಸ ವಾರಲ ಜನ ಇಜ್ಜಿ, ಇಂಚ ಬಾರಿ ಬಾರಿ ಬಂಗಡ್ ಉಂಡು.
ಇತ್ತೆ ನಿಕ್ಲು ಒಲ್ಪ ಕುಲ್ಲುವರ್? ಈ ಒಂಜಿ ಪರಿಸ್ಥಿತಿ ನಿರ್ಮಾಣ ಆತುಂಡತೆ, ಇತ್ತೆ ನಿಕ್ಲು ಒಲ್ಪ ಕುಲ್ಲೊಂದುಲ್ಲರ್?
ಇತ್ತೆ ಮೂಲೆ ಕುಲ್ಲಡತೆ ಅಣ್ಣ ಇಲ್ಲ ಸದ್ಯಗು ಉಂದು ರಿಪೇರಿ ಆಯ್ನೇಟ ಬೇತೆ ದಾಲ ಗೊತ್ತಿಜ್ಜಿ.
ಘಟನೆ ನಡತನಾಂಡ ಬೊಲ್ಪುಗು ಯಾನ್ ಇಲ್ಲಾಲ್ ಬೇಲೆ ಮಲ್ತೊಂದಿತ್ತೆ. ಬೇಲೆ ಮಲ್ತೊಂದಾಗ ಬಡೊಲ್ಲ ಅಂದ್ ಕೇಂಡು, ಸೌಂಡ್ ಕೇಂಡು. ಸೌಂಡ್ ಕೇಂದಾಯಿ ಪೆಟ್ಟಿಗೆ ನಾನು ರಪ್ಪ ಪಾರ್ವತ್ತೆ. ಪಾರ್ವತನ ಅದರ್ಥ ಮಗಟಲ ಪಂಡೆ, ಅವಳು ಇಂಚಿನ ಸೌಂಡ್ ಇಂಚಿನಮ್ಮ ಇಂಚಿನಮ್ಮ ಕೇಂಡೆ. ಕೇಂಡೆ ಅವು ಅಕ್ಲೆ ನಾನು ಇಲ್ಲಿ ಇಂಚ ಇಂಚ ಆತುಂಡು, ಅವು ಅವೇ ಅದಿಪ್ಪೊಂದು ಪಾರ್ವತ್ತೆ. ಪಾರ್ವತ ತುನಗ ಅಂದು ಬುರುದು ಆತೊರ್ದ ನಿಂಬೆ ದಾದಾಲ್ತ ನಿಂಬೆ ಮೇಡ ಕೇಂಡೆ. ಕೇಂಡೆಕ್ ಬಂಡೆ ಯಾನು ಪಿದಾಯಿ ಬತ್ತದ ಆತುಂಡು, ಬುಲ ಇಜ್ಜಾಂಡು ಪಿದಾಯಿ ಬತ್ತಾನ ಏರೆಗ್ಲ ದಾಲತಿಜೆ ತೊಂದ್ರೆ ಇಜ್ಜಾಂಡು. ಸೀದಾ ಬೊಕ್ಕ ಪೋಯ್ ಅಂಕ್ಲ. ಆತೊರ್ದನ ಇಂಚಿನ ಅಂಡ ಇಂಕ್ಲೆಗ್ ಇತ್ತೆ ಸಮಸ್ಯೆದ ಬಗೆಟ್ ಉಲ್ಲ ಮೊಕುಲು. ಇತ್ತೆ ಇಪ್ಪುನಾಗ ಅಕ್ಲೆಗ್ ಒಂಜಿ ಎಂಚಿನಂಡಲ ಗಾರ್ಮೆಂಟ್ ಎಂಕ್ಲೆಗ್ ಸೌಲಭ್ಯ ಕೊರೊಡು. ದಾಲ ಇಜ್ಜಾತ ಅಕ್ಲೆಗ್ ಇತ್ತೆ ಆಯ್ ಒರಿ ಇಪ್ಪುನೆ ಮುಲ್ಪ ಇಲ್ಲಾಳು ಕುಲೊಂದು ಎಂಚೆಲ್ಲ ಇಜ್ಜಿ. ಇತ್ತೆ ಪಲಾಗ್ ಒಂಜಿ ಇಲ್ಲುಂಡು ಆಯಗಂಡ ಬೇತೆ ದಾಲ ಉಂದು ಇಜ್ಜಿ. ಇಂದೇ ಪೂರ ಸಮಸ್ಯೆ ಹಿಡ್ದು ಉಲ್ಲೇರು ಅಕ್ಲು ಹುಷಾರಿಜ್ಜಂದೆ ಪೂರ ಆಯ್ ಇಪ್ಪುನ. ಅಂಚ ಏನ್ ಹೇಳಿದಾರೆ ಆಯಗ್ ಒಂಜಿ ಇಲ್ಲದ ವ್ಯವಸ್ಥೆ ಒಂಜಿ ಮಲ್ತ್ ಕೊರೊಡುಂದು ಗೌರ್ಮೆಂಟ್ ದಾಕ್ಲೊಂಜಿ ಎಂಕ್ಲೆಗ್ ಸಹಕಾರ ಆತಿ.
ಈ ಇಲ್ಲದ ಸಂಬಂಧಿಕರಾದಿಪ್ಪುನಂಚಿತ್ತಿನ ವಸಂತ ಉಲ್ಲೆರ್, ಆರಡ ಕೇನ್ಗ ಈ ಇಲ್ಲದ ಪರಿಸ್ಥಿತಿ ದಾಯಿ ಇಂಚಾಂಡ್.
ಮುಲ್ಪ ಬರ್ಪುನ ಪಂಡ ಒಂಜಿ ಗುರುವನ್ನೇ ಪಂಡ ಬೊಕ್ಕ ಏರ್ಲ ಬರ್ಪುಜೆರ್. 22-3 ಜನ ಮೆಂಬರ್ ನಕುಲು ಉಲ್ಲೆರ್. ಆಂಡ ಇಡೀ ಓಟುಗು ಸಲದ ಮಾತ್ರ ಬರ್ಪುನತ್ತಂದೆ ಬೊಕ್ಕ ಈ ಮುಲ್ಪ ಇಂಚಿನ ಪರಿಸ್ಥಿತಿ ಉಂಡು, ಕಷ್ಟ ಉಂಡ ಸುಖ ಉಂಡ ಅಂದ್ ಒಂಜಿಲ ಬತ್ತ್ ಕೇನ್ನಕ್ಲು ಏರ್ಲ ಇಜ್ಜೆರ್. ಗುರುವನ್ನೇ ಪಂಡ ಈಗ ರಾತ್ರಿ ಪಂಡಲ ದಾದಾಲ ಒಂಜಿ ಪ್ರಾಬ್ಲಮ್ ಇತ್ತಿನಂಡ ಆರ್ಡ ಪಂಡ ಪೂರ ಸಾಲ್ವ್ ಮಂತ್ ಪೋಪೆರ್.
ಇತ್ತೆ ಈ ಇಲ್ಲದ ಪರಿಸ್ಥಿತಿ ಇಂಚ ಉಂಡು, ಅರ್ಜಿ ಪಾಡ್ಲೆ ಪಂಡಂಡಲ ಅರ್ಜಿ ಪಾಡ್ದಿಜೆರ್ ಮೊಕುಲು. ಅಂಡ ಅರ್ಜಿ ಪಾಡರಗ ಅಕ್ಲೆಗ್ ತೆರಿದುಜ ಅಥವಾ ಐತ ಬಗ್ಗೆ ಅಕ್ಲೆಗ್ ಆತ್ ಇನ್ಫಾರ್ಮೇಶನ್ ಇಜ್ಜಾಂಡ ದಾದೆ ಒಂದು ವಿಚಾರ?
ತೆರಿಯರ ಪಂಡ ಅಕ್ಲೆ ಪಂಡ ಕೆಲ್ಸಗ್ಲ ಪೋಪುಜೆರ್. ಇಪ್ಪುನ ರಡ್ಡ್ ಜನ ಬೊಕ್ಕ ಮಲ್ಲ ಪಲೆ ಕರಿ ವರ್ಷ ತೀರ್ದೆರ್. ಬೊಕ್ಕ ರಡ್ಡ್ ಜನ ಇಪ್ಪುನ ಅಕ್ಲೆಗ್ ಮುಲ್ಪರ್ದ್ ವಾತು ಪಾರ ಆಪುಜಿ. ಪಂಡ ಒರಿಯಾಗ್ ಪಕ್ಷಿವಾತ, ಬೊಕ್ಕೊರಿಯಾಗ್ ಟಿಬಿ ಕಾಯಿಲೆ, ಪೇಟೆ ಪೋಪುನ ಪರಿಸ್ಥಿತಿ ಅಕ್ಲೆಡ ಇಜ್ಜಿ. ಅಂಚಾದ್ ಇಪ್ಪುನಗ ಪಂಚಾಯತ್ ಪಂಡ ಗುರುವನ್ನೇ ಅಪ ಅಪಗ ಬತ್ತ್ ಪನೊಂದಿಪ್ಪೆರ್, ಅರ್ಜಿ ಕೊರ್ಲೆ ಅರ್ಜಿ ಕೊರ್ಲೆ ಅಂದ್. ಆಂಡ ಈ ಸರ್ತಿ ಬರ್ಸ ಜೋರಿತ್ತಿನ ಪಾರ್ಲಾತಿಜಿ.
ಇತ್ತೆ ಈ ಇಲ್ಲಡ್ ಮಾತೆರೆಗ್ಲ ಆರೋಗ್ಯದ ಸಮಸ್ಯೆ ಪನ್ಪುನಲ ಒಂಜಿ ವಿಚಾರ ಉಂಡು. ಬೊಕ್ಕ ವಿದ್ಯೆಗೂ ಕೂಡ ಅಕ್ಲು ಜೋಕುಲು ಭಂಗ ಬರೊಂದುಲ್ಲೆರ್, ಅಕ್ಲೆ ಬೆಂದದ ಅಕ್ಲೆ ಓದುನಂಚಿನ ಪರಿಸ್ಥಿತಿ. ಎಡ್ಡೆಡ್ಡೆ ಕಲ್ತೊಂದುಲ್ಲೆರ್, ಎಡ್ಡೆಡ್ಡೆ ಮಾರ್ಕ್ಲ ದೆತ್ತೊಂದುಲ್ಲೆರ್. ಆಂಡ ಮುಲ್ತ ಇಲ್ಲದ ಅಕ್ಲೆಗ್ ಅಕ್ಲೆನ್ ಓದ್ಪವನ ಒಂಜಿ ತಾಕತ್ಲೆ ಇಜ್ಜಿ. ದಾಯೆ ಪಂಡ ಆತ್ ಎಡ್ಡೆ ಕಲ್ತೊಂದಿತ್ತೆರಂಡಲ ಮಸ್ತ್ ದುಡ್ಡುದ ಸಮಸ್ಯೆ ಉಂಡು, ಮಸ್ತ್ ಅಕ್ಲೆಗ್ ತಿನ್ಪುನವೆಕ್ಲ ಸಮಸ್ಯೆ ಉಂಡು ಪನ್ಪುನಂಚಿತ್ತಿನ ವಿಚಾರ. ನೆತ್ತ ಬಗ್ಗೆ ದಾದ ಪನ್ಪರ್?
ಪಂಡ ಆರು ಪೊಂಜೆ ಒರ್ತಿ ಬೇಲೆ ಅನ್ಪೆರ್ ಎನ್ನ ಅತ್ತಿಗೆ. ಆರು ಒರ್ತಿ ಮಾತ್ರ ಪಿದಯಿ ಪೋದು ಬೇಲೆ ಅನ್ಪುನ. ಬೊಕ್ಕ ಮಗಲ್ ಅಂಚನೆ ಇತ್ತೆ ಅಲ್ AJ hospital nursing ಕಲ್ತೊಂದುಲ್ಲಲ್. ಬೊಕ್ಕ ಅಲ್ ಈ ರಜೆತ ಟೈಮ್ ಬತ್ತದ ಮೂಲು ಪೆಟ್ರೋಲ್ ಪಂಪ್ ಬೇಲೆ ಪೋದು ಅಲ್ಲಿನ ಖರ್ಚು ಬೊಕ್ಕ ಅಲ್ನ ಫೀಸ್ಗೆ ಪೂರ ಅಲ್ ಬೆಂದದ ಮಲ್ತೊಂದುಲ್ಲಲ್. ಬೊಕ್ಕ ಇತ್ತೆ ಮಗೆಲ್ ಅಂಚನೆ, ಮಗೆ ಸೆಕೆಂಡ್ PUC ಆತುಂಡು. ನನ I science student. I ನನ ಇತ್ತೆ ನೆಕ್ಸ್ಟ್ ಕಲ್ಪೊಡಾಂಡ ಐತೆ ಬೇಲೆ ಪೋಂದುಲ್ಲೆ, ಕೂಲಿ ಬೇಲೆ ಪೋದು ಐತೆ ಫೀಸ್ಗೆ ರೆಡಿ ಮಲ್ತೊಂದುಲ್ಲೆ. ಆಂಡ ಇಂಚಿನ ಪರಿಸ್ಥಿತಿಡ್ ಏರ್ಲ ದಾನಿಲು ಅತ್ತಂಡ ಶಾಸಕೆರ ಮುಖಾಂತರ ಬೊಕ್ಕ ಪಂಚಾಯತ್ ಮುಖಾಂತರ ದಾಲ ಸಹಾಯ ಮಲ್ಪುನ ಇತ್ತುಂಡ ಈ ಮುಖಾಂತರ ಕೇನೊಂದುಲ್ಲೆ.
ಜಿಲ್ಲಾ ಎಸ್ಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ CK Chandrakala ನಮ್ ಜೊತೆಗಿದ್ದಾರೆ. ಅವರು ಈ ಸ್ಥಳಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಈ ಸ್ಥಳದ ಬಗ್ಗೆ ಅವ್ರಿಗೆ ಏನ್ ಅನಿಸ್ತು, ಅವರಿಗೆ ಮುಂಚೆನೆ ಗೊತ್ತಿತ್ತಾ ಈ ಒಂದು ವಾಸಿಸಲು ಯೋಗ್ಯವಲ್ಲದ ಸ್ಥಳ ಇದು, ಅಲ್ಲಿ ವಾಸಿಸ್ತಾ ಇದ್ದಾರೆ ಅನ್ನುವಂಥದ್ದು ಅವರಿಗೆ ಮುಂಚೆನೆ ಗೊತ್ತಿತ್ತಾ ಅನ್ನೋದನ್ನ ಕೇಳೋಣ. ಮೇಡಮ್, ನಿಮ್ಗೆ ಮುಂಚೆನೆ ಗೊತ್ತಿತ್ತಾ ಈ ಒಂದು ಸ್ಥಳದ ಬಗ್ಗೆ ಅಥವಾ ಇವರ ಪರಿಸ್ಥಿತಿಯ ಬಗ್ಗೆ?
ನನ್ನ ಹೆಸರು CK Chandrakala. ನಾನು ಮಾಜಿ ಜಿಲ್ಲಾ ಪಂಚಾಯತ್ ಮೆಂಬರ್ ಸಹ ಮತ್ತೆ ಜಿಲ್ಲಾ SC ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯ ಮತ್ತು ಸಾಮಾಜಿಕವಾಗಿ ಕೆಲಸವನ್ನು ಹೆಚ್ಚು ಮಾಡ್ತಾ ಇದ್ದೆ. ಈ SC ಪರಿಶಿಷ್ಟ ಜಾತಿ ಕಾಲೋನಿ ಮುಂಡತ್ತೋಡಿದ್ದು ಬಹಳ ವರ್ಷದಿಂದ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿರುವಂತಹ ಈ ಕಾಲೋನಿ ಆಗಿತ್ತು. ಆದರೂ ಈ ಸಲ ತುಂಬ ಹೆಚ್ಚು ಇಲ್ಲಿಯ ಸದಸ್ಯರು, ಇಲ್ಲಿಯ ಗುರುಪ್ರಸಾದ್ ಕೋಟ್ಯಾನ್ ಅಂತ ಹೇಳಿ ಅವರು ಸದಸ್ಯರು, ಅವರು ತುಂಬ ಇಲ್ಲಿ ಭೇಟಿ ಕೊಟ್ಟು ಮತ್ತೆ ಇಲ್ಲಿ ಅದು ನಾವೆಲ್ಲ ಭೇಟಿ ಕೊಟ್ಟು ಅದನ್ನು ಸ್ವಲ್ಪ ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಜೊತೆಗೆ ಇಲ್ಲಿ ಏನಂದ್ರೆ, ಇಲ್ಲಿ ಇವರು ಈ ಮನೆ, ಅವರ ಮನೆ ವಾಸಿಸಲು ಯೋಗ್ಯ ಇತ್ತು ಫಸ್ಟಿಗೆ. ಅಂದ್ರೆ ಅಲ್ಲೇ ಅವರೊಬ್ಬರು ಪಾರ್ಶ್ವವಾಯು ಪೀಡಿತರಾಗಿರುವಂತಹ ರಮೇಶ ಮತ್ತು ಅವರ ತಮ್ಮ, ಅವರ ಕುಟುಂಬರು ಇಲ್ಲಿ ವಾಸ ಮಾಡಿದ್ರು. ಇವರಿಗೆ ತುಂಬಾ ಅಂದ್ರೆ ಅವರ ಹೆಂಡತಿ ಬೀಡಿ ಕಟ್ಟಿ ಜೀವನ ಮಾಡ್ತಾ ಇದ್ರು. ಅವರಿಗೆ ಯಾವುದೇ ಇದಿರ್ಲಿ, ಇನ್ಕಮ್ ಯಾವುದು ಇರ್ತಿರ್ಲಿಲ್ಲ. ಯಾಕಂದ್ರೆ ತುಂಬಾ ಇವರು ಬಡವರು ಮತ್ತೆ SCಯಲ್ಲಿ ತುಂಬಾ ಅಸ್ಪೃಶ್ಯತೆಯಲ್ಲಿ ನೊಂದವರಾಗಿದ್ರು. ಈ ರೀತಿ ಆ ಮನೆ ಅಂದ್ರೆ ಇಲ್ಲಿ ಧಾರಾಕಾರವಾಗಿ ಸುರಿಯುವಂತಹ ಮಳೆ ಇತ್ತು. ಮಳೆಯಿಂದಾಗಿ ಅವರಿಗೆ ಇಲ್ಲಿ ಯಾವುದೇ ಸೌಲಭ್ಯ ಅಲ್ಲಿ ಸಿಗ್ತಿರ್ಲಿಲ್ಲ. ಅವರಿಗೆ ಸೌಲಭ್ಯ ಸಿಗ್ಬೇಕು, ಆ ಮನೆಯನ್ನು ಉಳಿಸ್ಕೊಳ್ಳುವಂತಹ ಮನೆಗೆ ದಾನಿಗಳ ಅಥವಾ ಎಲ್ಲ ಇವರ ಸಹಕಾರ ಮುಖ್ಯ ಆಗಿದೆ. ಯಾಕಂದ್ರೆ uplus channel ಅವರು ಒಂದು ದಿಢೀರಂತ ಇಲ್ಲಿ ಭೇಟಿ ಕೊಟ್ಟು ಇದನ್ನು ಒಂದು ನೀವು ಪ್ರಸಾರ ಪಡಿಸಿದ ಕಾರಣ, ಹಿಂದೊಮ್ಮೆ ಒಂದು ಮನೆಗೆ ಇಲ್ಲಿ ಆ ತರ ನೀವು ಪ್ರಚಾರ ಕೊಟ್ಟ ಕಾರಣ ಅದೊಂದು ವ್ಯವಸ್ಥಿತವಾಗಿ ಆಗುವಂತದ್ದಾಗಿದೆ ಮೇಡಮ್. ಯಾಕಂದ್ರೆ ಇದು ಇಲ್ಲಿಯ ಪರಿಸ್ಥಿತಿಯನ್ನು ಅನುಗುಣವಾಗಿ ಇಂತಹ ಬಡವರಿಗೆ ನಿಮ್ಮ ಈ ವರದಿಯಿಂದಾದ್ರೂ ಅಥವಾ ನಿಮ್ಮ ಏನು ದಿಢೀರ್ ಭೇಟಿ ಆ ಸ್ಪಂದನೆಯಿಂದಾದ್ರೂ ಕೂಡ ಇಲ್ಲಿ ಅವರಿಗೆ ಒಂದು ಈ ಮೂಲಭೂತ ಸೌಲಭ್ಯ ದೊರೆಯುವಾಗ್ಲಿ, ಇಲ್ಲಿ ಕಾಲೋನಿಯ ಸಮಸ್ಯೆ ಸಮಗ್ರವಾಗಿ ಪರಿಹರಿಸಲಿಕ್ಕೆ ನಿಮ್ಮಿಂದ ಪ್ರಯತ್ನ ಆಗ್ಲಿ ಅಂತ ಹೇಳಿ ನನ್ನ ಆಶಯ.
ಈಗ ಮೇಡಮ್, ನಿಮ್ಮಿಂದ ಯಾವ ಸಹಕಾರ ಈ ಒಂದು ಕುಟುಂಬಕ್ಕೆ ಸಿಗ್ಬೋದು?
ನಾವು ಇದನ್ನು ಸಂಬಂಧಪಟ್ಟ ನಮ್ಮ ಶಾಸಕರು, ಹಾಗೆ ನಮ್ಮ MP ಅವರಿದ್ದಾರೆ, ಹಾಗೆ ಇಲ್ಲಿಯ ಪಂಚಾಯತಿ ಮುಖಾಂತರ ಅದನ್ನು ಪರಿಹರಿಸಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ madam.
Thank you madam, thank you. ಇವತ್ತು ನಮ್ ಜೊತೆಗೆ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂತಹ ಗುರುಪ್ರಸಾದ್ ಕೋಟ್ಯನ್ ಅವರಿದ್ದಾರೆ. ಅವ್ರು ಈ ಸ್ಥಳಕ್ಕೆ ಈ ಘಟನೆ ಯಾವಾಗ ನಡೀತೋ ಆ ಟೈಮಲ್ಲೇ ಭೇಟಿ ನೀಡಿ ಇಲ್ಲಿನ ಮನೆ ಅವರಿಗೆ ಎಲ್ರಿಗೂ ಕೂಡ ಒಂದು ಸಹಾಯ ಹಸ್ತ ನೀಡ್ತೀನಿ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ದಾರೆ. ಈಗ ಅವ್ರ ಜೊತೆನೆ ಕೇಳೋಣ, ಈ ಒಂದು ಮನೆ ಈ ಪರಿಸ್ಥಿತಿಯಲ್ಲಿ ಇತ್ತು ಅನ್ನೋದು ಅವರಿಗೆ ಮುಂಚೆನೆ ಗೊತ್ತಿತ್ವಾ, ಅಥವಾ ವಾಸಿಸಲು ಇದು ಯೋಗ್ಯವಾದ ಸ್ಥಳ ಅನ್ನೋದು ನಿಮ್ಗೆ ಮುಂಚೆನೆ ಗೊತ್ತಿತ್ತಾ ಸರ್?
ಎಲ್ಲರಿಗೂ ನಮಸ್ತೆ. ನಾನು ujire ಗ್ರಾಮ ಪಂಚಾಯತಿನ ಸದಸ್ಯನ, 6ನೇ ವಾರ್ಡಿನ ಸದಸ್ಯನಾಗಿದ್ದೇನೆ, ಮತ್ತೆ ಈ ವಾರ್ಡಿನ ಸದಸ್ಯನು ಕೂಡ ಸದಸ್ಯನಾಗಿದ್ದೇನೆ. ನಾನು ಬೆಳಿಗ್ಗೆ 7 ಗಂಟೆಗೆ ನನಗೆ ಫೋನ್ ಮಾಡಿದರು ಇವರು, ವಸಂತ್ ಅವರು ನನಗೆ ಫೋನ್ ಮಾಡಿದ್ರು, ಹೀಗೆ ಒಂದು ಇಲ್ಲಿ ಇವರು ಉಮೇಶ್ ಮುಗೇರ್ ಅವರದು ಮನೆ ಒಂದು ಬಿದ್ದಿದೆ, ನೀವು ತಕ್ಷಣ ಇಲ್ಲಿಗೆ ಬಂದು ಭೇಟಿ ಕೊಡ್ಬೇಕಂತ. ನಾನು ಅದಕ್ಕೆ ತಕ್ಷಣ ಅಲ್ಲಿಂದ ಮನೆಯಿಂದ ಬಂದು ನಾನು ಇಲ್ಲಿ ಭೇಟಿ ಕೊಟ್ಟೆ. ಭೇಟಿ ಕೊಟ್ಟಾಗ ಇವರ ಮನೆ ಎಲ್ಲ ನಿನ್ನೆ ಧಾರಾಕಾರ ಮಳೆ ಇರುವುದರಿಂದ ಇಲ್ಲಿ ಅವರದ್ದು ಮನೆ ಬಿದ್ದಿತ್ತು. ಹಾಗೆ ಇದನ್ನು ನೋಡುವಾಗ ನಾನು ತುಂಬಾ ನನಗೆ ಬೇಸರ ಆಯಿತು. ಅದಕ್ಕೆ ನನಗೆ ಮೊದಲೇ ಹೇಳಿದೆ ನಾನು ಅವರಿಗೆ, ಅಂದ್ರೆ ಇದು ಈ ಮನೆಯಲ್ಲಿ ವಾಸ ಆಗುವ ಇದು ಮನೆ ಅಲ್ಲ, ನೀವು ಬೇರೆ ಇದರಲ್ಲಿ ಅಣ್ಣನ ಮನೆಯಲ್ಲಿ ಇದು ಮಾಡಿ, ನಾನು ಮತ್ತೆ ನೆಕ್ಸ್ಟ್ ನಿಮಗೆ ಪಂಚಾಯತಿಯಿಂದ ಏನಾದರೂ ನನ್ನ ವತಿಯಿಂದ ಏನಾದರೂ ನಮ್ಮ ಪಂಚಾಯತಿ ವತಿಯಿಂದ ನಾವು ಏನಾದರೂ ಇದಕ್ಕೆ ಅನುದಾನ ಮಾಡುವಂತ ವ್ಯವಸ್ಥೆ ಮಾಡುವಂತ. ಹಾಗೆ ಈಗ ನಾನು ನಮ್ಮ ಶ್ರೀಯುತ ಶಾಸಕರ, ನಮ್ಮ ಬೆಳ್ತಂಗಡಿ ತಾಲೂಕಿನ ಶಾಸಕರಾದಂಥ ಹರೀಶ್ ಪೂಂಜ ಅವರಿಂದ ನಾವು ಏನಾದರೂ ಇವರಿಗೆ, ನಮ್ಮ ಉಮೇಶ್ ಮುಗೇರ್ ಅವರಿಗೆ ಒಂದು ಏನಾದರೂ ಸಹಾಯ ಹಸ್ತವನ್ನು ಮಾಡ್ಬೇಕಂತ ನಾನು ಅವರ ಹತ್ರ ನಾನು ಕೇಳ್ಕೊಡ್ತಿದ್ದೇನೆ. ಹಾಗೆ ನಮ್ಮ ಗ್ರಾಮ ಪಂಚಾಯತಿಯಿಂದ ನಾವು ಏನಾದರೂ ಒಂದು ನೆರವು ಇದನ್ನು ಮಾಡ್ಬೇಕಂತ ನಾನು ಕೇಳ್ಕೊಡ್ತಿದ್ದೇನೆ. ಹಾಗೆ ನಮ್ಮ ಅವರ ಅಣ್ಣ ಅವರು ಕೂಡ ಇದ್ದಾರೆ, ಅವರು ಕೂಡ ಅವರು ಒಂದು ಹುಷಾರಿಲ್ಲದೆ ಒಂದು ಪಕ್ಷಿವಾತ ಇದರಿಂದ ಮಲಗಿದ ಸ್ಥಿತಿಯಲ್ಲಿದ್ದಾರೆ. ಅವರಿಗೆ ಕೂಡ ಏನಾದರೂ ನಮ್ಮ ಏನಾದರೂ ಒಂದು ಸರ್ಕಾರದಿಂದ ಏನಾದರೂ ಒಂದು ಅನುದಾನವನ್ನು ದೊರಕಿಸಿ ಕೊಡ್ಬೇಕಂತ ನಾನು ಕೇಳ್ತಿದ್ದೇನೆ. ಮತ್ತೆ ಅವರ ಮಕ್ಕಳು ಕೂಡ ಇದ್ದಾರೆ, ಇವರ ಅಣ್ಣನ ಮಕ್ಕಳು ಇದ್ದಾರೆ. ಅವರು ಕೂಡ ಈಗ ಅಂದ್ರೆ ಒಬ್ರು ಈಗ ಕಾಲೇಜ್ ಹೋಗ್ತಿದ್ದಾರೆ, ತುಂಬಾ ಕಷ್ಟದಿಂದ ಬಡತನದಿಂದ ಇದ್ದಾರೆ ಅವರು. ಮತ್ತೆ ಅವರು ಮಗ ಒಬ್ಬ ಅವರು ಶಾಲೆಗೆ ಹೋಗದೆ ಈಗ ಒಂದು ಕೂಲಿ ಕೆಲಸಕ್ಕೆಲ್ಲ ಹೋಗ್ತಿದ್ದಾರೆ. ಹಾಗೆ ಇವರಿಗೆ ಒಂದು ಈ ಬಡತನ, ಈ SC ಕುಟುಂಬ ಇಲ್ಲಿ ತುಂಬಾ ಬಡತನದಿಂದ ಇರುವುದರಿಂದ ಇವರಿಗೆ ಈ ಒಂದು ನಮ್ಮ ಪಂಚಾಯತಿಯಿಂದ ಮತ್ತು ಶಾಸಕರಿಂದ ಏನಾದ್ರೂ ಒಂದು ಅನುದಾನ ಮಾಡಿ ಕೊಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳಿಕೊಳ್ತಿದ್ದೇನೆ.
ಈಗ ಅನುದಾನವನ್ನ ನೀಡೋದಾದ್ರೆ ಯಾವ ರೀತಿಯಲ್ಲಿ ಅನುದಾನ ನೀಡ್ಬೋದು? ಅಂದ್ರೆ ಅವರಿಗೆ ಒಂದು ವಾಸ್ತವ್ಯವನ್ನ ಕಲ್ಪಿಸ್ಕೊಡ್ಬೋದಾ ಅಥವಾ ಅವರನ್ನ ಬೇರೆ ಮನೆಗೆ ಶಿಫ್ಟ್ ಮಾಡುವಂತ ಯೋಜನೆಗಳನ್ನ ಮಾಡಬಹುದಾ? ಯಾವ ರೀತಿಯಾಗಿರುವಂತಹ ಒಂದು ಸಹಾಯವನ್ನ ಗ್ರಾಮ ಪಂಚಾಯತ್ ಅಥವಾ ಶಾಸಕರ ವತಿಯಿಂದ ನೀವು ಮಾಡಬಹುದು?
ಹೌದು, ಈಗ ನಾನು ಸದ್ಯಕ್ಕೆ ಅವರ ಅಣ್ಣನ ಮನೆ ಇದೆ ಇಲ್ಲಿ ಪಕ್ಕದಲ್ಲಿ, ಅದರಲ್ಲಿ ಈಗ ವಾಸವಾಗಿ ಇರ್ಲಿಕ್ಕೆ ನಾನು ಹೇಳಿದ್ದೇನೆ. ಮತ್ತೆ ನಮ್ಮ ಪಂಚಾಯತಿಯಿಂದ ನಮ್ಗೆ ಏನು ಅನುದಾನ ಇದರ ಬರ್ತದೆ, ನಾನು ಅಧ್ಯಕ್ಷರನ್ನು ಇಲ್ಲಿ ಕರ್ಕೊಂಡು ಬಂದು ಏನು ಇದಕ್ಕೆ ಮತ್ತೆ PDO ಅವರನ್ನೆಲ್ಲ ಕರ್ಕೊಂಡು ಬಂದು ಏನು ಇದಕ್ಕೆ ಅನುದಾನ ಬರ್ತದೆ ಅದನ್ನು ನಾನು ತಲುಪಿಸಿಕೊಡ್ತೇನೆ. ಮತ್ತೆ ಶಾಸಕರ ಬಳಿ ಇವರನ್ನು ಕರ್ಕೊಂಡು ಹೋಗಿ ಏನಾದ್ರು ಅದಕ್ಕೆ ಏನಾದ್ರು ಪರಿಹಾರವನ್ನು ಕೊಡ್ಲಿಕ್ಕೆ ನಾನು ಮಾಡ್ತೇನೆ.
ಈಗ ಇದರ ಜೊತೆಗೆ ಇಲ್ಲಿ ಬೇರೆ ಗ್ರಾಮದಲ್ಲಿ ಕೂಡ ಇದೇ ರೀತಿಯ ವಾಸ್ತವ್ಯಕ್ಕೆ ಯೋಗ್ಯವಲ್ಲದ ಮನೆಗಳು ಇದೆಯಾ? ಈ ಸರ್ವೆ ಏನಾದ್ರೂ ನೀವು ಮಾಡಿದೀರಾ?
ಈ ಭಾಗದಲ್ಲಿ ಅಂತ ಮನೆಗಳು ಇಲ್ಲ, ಅಷ್ಟು ಯೋಗ್ಯ ಇಲ್ಲದು ಮನೆ. ಅದು ಇದೇ ಒಂದು ಇದು ನಾನು ಹೇಳಿದ್ದೇನೆ ಮೊದಲೇ ಕೂಡ, ಇವರಿಗೆ ಇದರಲ್ಲಿ ವಾಸ ಇರುವುದಂತ ತುಂಬಾ ಕಷ್ಟ, ನೀವು ಒಂದು ನೋಡಿ, ನೀವು ಒಂದು ಪಂಚಾಯತಿಗೆ ಒಂದು ಅರ್ಜಿ ಹಾಕಿ ಏನಾದ್ರು ಮಾಡಿಕೊಡುವ ಅಂತ ಹೇಳಿದ್ದೇನೆ ನಾನು. ಅದಕ್ಕೆ ಅವರು ಇದರಲ್ಲಿ ಒಬ್ಬರೇ ಇದ್ರು ಅವರು, ಮತ್ತೆ ಅವರು ಅಣ್ಣ ಕೂಡ ಇದ್ರು ಇದರಲ್ಲಿ. ಏನೋ ಬೆಳಿಗ್ಗೆ ಬಿದ್ದು ಅವರೇನೋ ಹೊರಗೆ ಬಂದಿದ್ರು, ಅವಾಗ ಬಿದ್ದಿದೆ ಇದು ಏನು.
ಇಲ್ಲಿಯ ಸ್ಥಳೀಯರಾದ ಚೇತನ್ ಅವರು ನಮ್ ಜೊತೆ ಇದ್ದಾರೆ. ಚೇತನ್ ಅವರೇ, ಇಲ್ಲೊಂದು ಸಮಸ್ಯೆ ಈ ರೀತಿ ಇದೆ, ಬಹಳಷ್ಟು ವರ್ಷಗಳಿಂದ ವಾಸಿಸಲು ಯೋಗ್ಯವಲ್ಲದ ಮನೆಯಲ್ಲಿ ಇವರು ವಾಸಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಬೇಕಾಗಿರುವಂತಹ ಒಂದು ಪರಿಹಾರವನ್ನ ನೀಡ್ಬೇಕು ಅಂತ ಇಲ್ಲಿಗೆ ಯಾರು ಭೇಟಿ ಕೊಟ್ಟಿಲ್ವಾ? ಅಥವಾ ಈ ಒಂದು ಗ್ರಾಮದ ಪಂಚಾಯತಿಯಿಂದ ಯಾವುದೇ ರೀತಿಯ ಸೌಲಭ್ಯಗಳು ಇವರಿಗೆ ಸಿಗ್ತಾ ಇಲ್ವಾ?
ಈ ಒಂದು ನಮ್ಮ ಚಾವಡಿ ಮುಂಡತೋಡಿ ಅಂತೇಳಿ ಪರಿಸರ ಇದು. ಪರಿಸರದಲ್ಲಿ ಒಂದು 7 ಮೆಂಬರ್ನವರು ಇದ್ದಾರೆ. ಅದರಲ್ಲಿ ಒಬ್ಬರು ಮೆಂಬರ್ ಮಾತ್ರ ನಮಗೆ ತುಂಬ ಸಪೋರ್ಟ್ ಮಾಡೋದು ಅಂತಂತ ಹೇಳಿದ್ರೆ ಗುರುಪ್ರಸಾದ್ ಕೋಟ್ಯನ ಪಾಲೆಂಜ್ ಅಂತ ಹೇಳುವವರು. ಇವರು ಇವತ್ತಲ್ಲ, ಇದು ಸುಮಾರು ವರ್ಷದಿಂದ, ಒಂದು ಕಳೆದ ಒಂದು 10-15 ವರ್ಷದಿಂದ ಪಾಪ ಅವರಿಗೆ ಅವರ ಈ ಇದರಲ್ಲಿ ಜೀವನ ಸಾಗಿಸ್ತಿದ್ದಾರೆ. ಈ ಮನೆಯಲ್ಲಿ ಇವತ್ತು ಬಿದ್ದಿರುವಂಥ ಮನೆ ಇದು. ಈ ಮನೆಯಲ್ಲಿ ಅವರು ಪಾಪ ಅವರಿಗೆ ಪಕ್ಷಪಾತ, ಒಂದು ಪಕ್ಷಪಾತ ಆಗಿ ಯಾರೇ ಒಂದು ಒಂದು ಸಣ್ಣ ಕಿಂಚಿತ್ತು ದೇಣಿಗೆ ಕೂಡ ಕೊಡುವಂಥ ವ್ಯವಸ್ಥೆಯನ್ನು ನಮ್ಮ ಈ 7 ಜನ ಮೆಂಬರ್ನವರು ಹಾಗೂ ನಮ್ಮ ಈ ಸ್ಥಳೀಯ ಒಂದು ಪರಿಸರದವರು ಯಾರು ಕೂಡ ನೋಡಲಿಲ್ಲ ಕೂಡ. ಈ ನಮಗೆ ಗುರುಪ್ರಸಾದ್ ಕೋಟೆಯನ್ನವರು ತುಂಬ ನಮಗೆ ಮೆಂಬರ್ ಅಂತೇಳಿ ಅವರು ತುಂಬ ಇದಕ್ಕೆ ಒಂದು ಈ ಒಂದು ಪರಿಸರಕ್ಕೆ ಹೆಲ್ಪನ್ನು ಮಾಡ್ತಾ ಇದ್ದಾರೆ. ಹಾಗೆ ಇದೊಂದು ಮನೆ ಪಾಪ ಇವರಿಗೆ ಇದೊಂದೇ ಆಧಾರ. ಅವರಿಗೆ ದುಡಿಮೆ ಅಂತ ಹೇಳುವಂಥದ್ದು ಇಲ್ಲ, ಯಾಕೆಂದರೆ ಪಕ್ಷಪಾತ ಆಗಿರೋದ್ರಿಂದ ಅವರಿಗೊಂದು ದುಡಿಮೆ ಮಾಡುವಂಥದ್ದು ಆಗುದಿಲ್ಲ. ಹಾಗೆ ಅದೇ ಕಾರಣಕ್ಕಾಗಿ ಒಂದು ಈ ಪಂಚಾಯತಿಯಿಂದ ಹಾಗೂ ಶಾಸಕರ ನಿಧಿಯಿಂದ ಇದಕ್ಕೆ ಒಂದು ಪರಿಹಾರ ಒದಗಿಸಬೇಕು ಅಂತೇಳಿ ನಾವು ಈ ಮೂಲಕ ಕೇಳ್ಕೊಳ್ತೇನೆ.
ಈಗ ಪರಿಹಾರ ಅಂತ ಹೇಳಿದ್ರೆ ಯಾವ ರೀತಿಯ ಪರಿಹಾರ ಈ ಒಂದು ಮನೆಗೆ ಕೊಡೋಕೆ ಸಾಧ್ಯ ಆಗ್ಬೋದು?
ನೋಡಿ, ಈ ಮನೆಯಲ್ಲಿ ಇದು ಮಣ್ಣಿನ ಮನೆ. ಇದಕ್ಕೊಂದು ನಮ್ಮ ಈ ujire ವಠಾರದಲ್ಲಿ ಒಂದು ದೇಣಿಗೆ ಕೊಡುವವರು ತುಂಬಾ ಜನ ಇದ್ದಾರೆ. ಈ ಒಂದು ಸಣ್ಣ ಮನೆಗೆ ದೇಣಿಗೆ ಕೊಡ್ಲಿಕ್ಕೆ ಏನು ತುಂಬಾ ಏನು ಕಷ್ಟ ಇಲ್ಲ. ಎಲ್ಲರೂ ಸೇರಿದ್ರೆ ಹಣಿ ಹಣಿ ಕೂಡಿದ್ರೆ ಒಂದು ಹಳ್ಳ ಅಂತ ಹೇಳ್ತಾರೆ. ಅದೇ ರೀತಿ ಈ ಒಂದು ಸಣ್ಣ ಮನೆಯನ್ನು ಕಟ್ಟಿಕೊಡ್ಲಿಕ್ಕೆ ನಮ್ಮ ujire ಪರಿಸರದಲ್ಲಿ ತುಂಬಾ ದಾನಿಗಳಿದ್ದಾರೆ. ಹಾಗೆ ನಮಗೆ ಪಂಚಾಯಿತಿ ಕೂಡ ಇದೆ, ದೊಡ್ಡ ಮಟ್ಟದಲ್ಲಿ ಒಂದು ಪಂಚಾಯಿತಿ ಕೂಡ ಇದೆ, ಶಾಸಕರಿದ್ದಾರೆ ನಮಗೆ. ಅವರ ಮೂಲಕ ನಾನು ಕೇಳಿಕೊಳ್ತೇನೆ, ಈ ಒಂದು ಇವರ ಕಷ್ಟಕ್ಕೆ ನೆರವಾಗಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಹಾಗೆ ನಾನು ನನ್ನ ಕೈಯಿಂದ ಒಂದು ಕಿಂಚಿತ್ ಒಂದು 5,000 ಅಮೌಂಟನ್ನು ಅವರಿಗೆ ಕೊಡ್ತಿದ್ದೇನೆ. ಹಾಗೆ ಮುಂದೆ ಏನು ಹೆಲ್ಪ್ ಬೇಕು ಅದನ್ನು ನಾನು ಮಾಡ್ತೇನೆ ಅಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಧನ್ಯವಾದಗಳು. ನಿಮ್ಮಂತವರು ಖಂಡಿತವಾಗ್ಲೂ ನೋಡಿ, ಆ ಚಿಕ್ಕ ಸಹಾಯ ಏನಿದೆ ನೀವು ಹೇಳಿದ ರೀತಿಯೇ ಹನಿ ಹನಿಗೂಡಿದರೆ ಹಳ್ಳ ಅನ್ನುವಂಥದ್ದು. ಇವಾಗ ಆ ಒಂದು ಸಹಾಯದಿಂದ ನಿಮ್ಮಿಂದ ಪ್ರಾರಂಭ ಆಗಿ ಅವ್ರಿಗೆ ಮತ್ತಷ್ಟು ಸಹಾಯ ಹಸ್ತ ಸಾಗಿ ಬರ್ಲಿ ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ಇವತ್ತು ನಮ್ ಜೊತೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾಗಿರುವಂತಹ ರವಿಕುಮಾರ್ ಬರಮೇಲು ಇದ್ದಾರೆ. ಸರ್, ಈ ಸ್ಥಳಕ್ಕೆ ನೀವೀಗ ಭೇಟಿ ನೀಡಿದ್ದೀರಾ. ಈ ಪರಿಸರದ ಒಂದು ಮನೆಯಲ್ಲಿ ವಾಸಿಸಲು ಯೋಗ್ಯವಲ್ಲದ ಮನೆ ಅನ್ನೋದು ನಿಮ್ಗೆ ಮುಂಚೆನೆ ಗೊತ್ತಿತ್ತಾ, ಅಥವಾ ಇವರನ್ನ ತೆರವುಗೊಳಿಸುವ ಯೋಜನೆಯನ್ನ ನೀವೇನಾದ್ರೂ ಮುಂಚೆ ಇದ್ರ ಬಗ್ಗೆ ಯೋಚನೆ ಮಾಡಿದ್ರಾ?
ನಮಗೆ ಅಂದರೆ ಇದು ಮುಂಚೆ ಗೊತ್ತಿರಲಿಲ್ಲ ಈ ರೀತಿ ಉಂಟು ಅಂತೇಳಿ. ನಾನೀಗ ಮನೆ ಬಿದ್ದ ನಂತರ ನಮ್ಮ ಈ ಏರಿಯಾದ ಮೆಂಬರ್ ನನಗೆ ಫೋನ್ ಮಾಡಿದರು, ಒಂದು ಮನೆಯಲ್ಲಿ ರಾತ್ರಿ ಬಿದ್ದಿದೆ ಬೆಳಿಗ್ಗೆ ಆಗುವ ಅಂತೇಳಿ. ಹಾಗಾಗಿ ತಕ್ಷಣಕ್ಕೆ ನಾನು ಗೊತ್ತಾದ ತಕ್ಷಣಕ್ಕೆ ನಾವು ಭೇಟಿ ಇಲ್ಲಿ ಕೊಟ್ಟಿದ್ದೇನೆ. ಭೇಟಿ ಕೊಟ್ಟು ನಾವೀಗ ಮನೆಯನ್ನು ನೋಡಿದ್ದೇವೆ. ಈಗ ನಿಮಗೆ ಕೂಡ ಕಾಣ್ತದೆ ಯಾವ ರೀತಿ ಆಗಿದೆ ಅಂತೇಳಿ. ಈ ಮನೆಯಲ್ಲಿ ಉಮೇಶ್ ಮುಗೇರ್ ಎನ್ನುವರು ಒಬ್ಬರು ವಾಸವಾಗಿದ್ದರು. ಅವರು ಬೆಳಿಗ್ಗೆ ಆದ ಕಾರಣ ಬಿದ್ದ ಹೊರಗೆ ಹೋಗಿದ್ದಾರೆ, ಅವರು ಬದುಕುಳಿದಿದ್ದಾರೆ. ಹಾಗಾಗಿ ಅವರ ಅಣ್ಣ ಕೂಡ ಇಲ್ಲಿ ಅವರೊಂದು ಅಂಗವಿಕಲೆಯಾಗಿ ಅವರು ಪಕ್ಷಪಾತ ಮಲಗಿದ್ದಾರೆ. ಮತ್ತು ಅವರ ಮಕ್ಕಳು ಕೂಡ ಭಾರಿ ಬಡತನದವರು. ಆ ಮನೆ ನೋಡುವಾಗಲೇ ಗೊತ್ತಾಗುತ್ತದೆ ಎಷ್ಟು ಬಡತನ ಇದೆ ಅಂತೇಳಿ. ನಾವೀಗ ಗೊತ್ತಾದ ನಂತರ ಬಂದು ನಾವು ಹಾಗೆ ಹೋಗ್ಲಿಕ್ಕೆ ನಮಗೆ ಆಗುದಿಲ್ಲ. ಹಾಗಾಗಿ ಅವರಿಗೆ ನಮ್ಮ ಪಂಚಾಯತಿನಿಂದ ತುರ್ತಾಗಿ ಅವರನ್ನು ಇಲ್ಲಿ ಬೇರೆ ಬದಲಿ ವ್ಯವಸ್ಥೆ ಮಾಡುವುದಾದ್ರೆ ನಾವು ಅವ್ರು ಬೇರೆ ಕಡೆ ಅವರನ್ನು ಕೂತ್ಕೊಳ್ಳಿಸುವಂಥ ವ್ಯವಸ್ಥೆಯನ್ನು ನಾವು ಪಂಚಾಯತಿನಿಂದ ವತಿಯಿಂದ ಮಾಡ್ತೇವೆ. ಇದಲ್ಲದೆ ಅವರಿಗೆ ತಕ್ಷಣಕ್ಕೆ ನಮ್ಮ ಪಂಚಾಯತ್ನಿಂದ ಅವರಿಗೆ ಮನೆಗೆ ರಿಪೇರಿಗೆ ಬೇಕಾದಂಥದ್ದು, ಈಗ ಇದು ರಿಪೇರಿ ಆಗುವಂಥ ಸ್ಥಿತಿಯಲ್ಲಿ ಇಲ್ಲ ಇದು. ಇದಕ್ಕೆ ಬದಲಿ ಮನೆ ಆಗಬೇಕಾದ್ರೆ ಇದು ಕಂದಾಯ ಇಲಾಖೆ ನಾವು ವಿ ಅವರ ಹತ್ರ ಎಲ್ಲ ಮಾತಾಡಬೇಕಾಗ್ತದೆ. ವಿ ತಹಸೀಲ್ದಾರ್ ಮುಖಾಂತರ ಅವರಿಗೆ ಏನು ಪರಿಹಾರ ಕೊಡಬೇಕು ಅಥವಾ ಮನೆ ಬೇರೆ ಕಟ್ಟಿಸಿಕೊಡ್ಬೇಕು, ಅದಕ್ಕೆ ಏನು ಸರ್ಕಾರದಿಂದ ಪರಿಹಾರ ಬರ್ತದೆ ಅದನ್ನು ತೆಗೆಸಿಕೊಡುವಂಥ ವ್ಯವಸ್ಥೆಯನ್ನು ನಾವು ಗ್ರಾಮ ಪಂಚಾಯತ್ ಮತ್ತೆ ಕಂದಾಯ ಇಲಾಖೆಯವರೊಂದಿಗೆ ಮಾತನಾಡಿ ಅದನ್ನು ವ್ಯವಸ್ಥೆ ಮಾಡುವಂಥ ಕೆಲಸವನ್ನು ನಾವು ಖಂಡಿತವಾಗಿ ಮಾಡಿಕೊಡ್ತೇವೆ. ಈ ತಕ್ಷಣಕ್ಕಾಗಿ ಅವರಿಗೆ ನಮ್ಮ ಪಂಚಾಯತ್ನಿಂದ ಆಗುವಂಥ ಯಾವುದು ಪರಿಹಾರ ಇದೆಯೋ ಅದನ್ನು ನಾವು ಕೊಡಿಸುವಂಥ ಕೆಲಸವನ್ನು ಖಂಡಿತವಾಗಿ ನಾವು ಮಾಡಿಕೊಡ್ತೇವೆ.
ಗ್ರಾಮ ಪಂಚಾಯತ್ ವತಿಯಿಂದ ಯಾವ ರೀತಿಯ ಪರಿಹಾರ ಈಗ ಇವರಿಗೆ ದೊರಕಿಸಿಕೊಡಬಹುದು ನೀವು?
ಈಗ ಅವರಿಗೆ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ, ಅದು ಇನ್ನು ಕೂತ್ಕೊಳ್ಳುವಂಥ ವ್ಯವಸ್ಥೆ ಅದರಲ್ಲಿ ಇಲ್ಲ. ಹಾಗಾಗಿ ಅವರನ್ನು ಬೇರೆ ಕಡೆಯಲ್ಲಿ ಆದರೂ ಒಂದು ಗಂಜಿ ಕೇಂದ್ರದ ಅಂತ ವ್ಯವಸ್ಥೆಯಲ್ಲಿ ಎಲ್ಲಿಯಾದರೂ ಒಂದು ಅಥವಾ ಒಂದು ಸಣ್ಣ ಬಾಡಿಗೆ ಮನೆ ಸಿಕ್ಕಿದ್ರೆ ಅದರಲ್ಲಿ ಕೂತ್ಕೊಳ್ಳಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ಬೋದು.
ಗ್ರಾಮ ಪಂಚಾಯತ್ ವತಿಯಿಂದ ಎಷ್ಟು ದಿನಗಳ ಒಳಗಾಗಿ ಅವ್ರಿಗೊಂದು ಪರಿಹಾರವನ್ನ ನೀವು ತೆಗೆಸಿಕೊಡ್ಬಹುದು ಸರ್?
ಈಗ ರಿಪೇರಿ ಆಗುದಾದ್ರೆ ನಾವು ಇವತ್ತಿನಿಂದ ಅದನ್ನು ರಿಪೇರಿ ಮಾಡಿಸುವಂತ ವ್ಯವಸ್ಥೆಗೆ ಕೈ ಹಾಕ್ತಿದ್ದೆವು. ಅದು ಇದು ರಿಪೇರಿ ಆಗುವ ವ್ಯವಸ್ಥೆಯಲ್ಲಿ ಇಲ್ಲ. ಅದಕ್ಕೆ ಅವ್ರಿಗೆ ಹೊಸ ಮನೆನೇ ಆಗಬೇಕು. ಆ ಮನೆ ಆಗಬೇಕಾದ್ರೆ ತಹಸೀಲ್ದಾರ್ ಮುಖಾಂತರವೇ ಅದು ಆಗುವಂಥದ್ದು. ಅದಕ್ಕೆ ವಿ ಅವರು ಬರಬೇಕು, ಅದು ಕಂದಾಯ ಇಲಾಖೆಗೆ ಸಂಬಂಧಪಟ್ಟವರು ಅದಕ್ಕೆ ಬರಬೇಕು. ಮತ್ತೆ ಈಗ ಎಲ್ಲ ಕಡೆ ಈಗ ಮಳೆ ಜೋರಿದ್ದ ಕಾರಣ ಅಲ್ಲಿ ಅಲ್ಲಿ ಎಲ್ಲ ಮರ ಬೀಳುದು, ಮನೆ ಬೀಳುದು ಇದು ಆಗ್ತಾನೆ ಇದೆ. ಹಾಗಾಗಿ ನಮ್ಮ ಕಡೆಯಿಂದ ನಾವು ಎಷ್ಟು ಬೇಗ ಆಗ್ತದೋ ಅಷ್ಟು ಬೇಗ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಖಂಡಿತವಾಗಿ ನಾವು ಮಾಡಿಕೊಡ್ತೇವೆ.
Thank you. ಸಂಪೂರ್ಣವಾಗಿ ನೆಲಸಮವಾಗಿರುವಂತಹ ಮನೆ, ಮನೆಯ ಕುಟುಂಬದವರು ಭಯಭೀತರಾಗಿ ಜೀವನ ನಡೆಸುವಂತಹ ಪರಿಸ್ಥಿತಿ. ಈಗ ಗ್ರಾಮ ಪಂಚಾಯತ್ ಸದಸ್ಯರು, ಉಪಾಧ್ಯಕ್ಷರು ಹಾಗೂ ಆಗಮಿಸಿ ಈ ಒಂದು ತುರ್ತು ಪರಿಹಾರ ಏನಿದೆ ಅದನ್ನ ನೀಡ್ತೇವೆ ಅನ್ನುವಂತ ಒಂದು ಭರವಸೆಯನ್ನ ನೀಡಿದ್ದಾರೆ. ಹಾಗೂ ಸರ್ಕಾರದ ವತಿಯಿಂದ ಕೂಡ ಯಾವ ರೀತಿಯ ಪರಿಹಾರ ಶೀಘ್ರವಾಗಿ ದೊರಕುತ್ತಾ ಅನ್ನುವಂತಹ ಪ್ರಶ್ನೆ ಈಗ ಎಲ್ರಿಗೆ ಮೂಡ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ನಾನು ಸಮೀಕ್ಷಾ ಶಿರ್ಲಾಲು, uplus TV, Ujire.
ಏನು ನಿದ್ರೆ ಲಕ್ ಹೆಚ್ಚು ಎಚ್ಚರಿಕೆ ಏನದ ಪಟ ಪಟ ಶಬ್ದ ಏನೈತಿ ಗೋಡೆದ ಬುಕ್ಕ ಅಂತ ಬರ್ತಾನ ಬಡಲ್ಲ ಅಂದ್ ಬರು.
ನಮಗೆ ಸೆಕೆಂಡ್ PUC ಆತಂಡು, ಸೈನ್ಸ್ ಸ್ಟೂಡೆಂಟ್. ಆಯ್ ನನ್ನೈತೆ ನೆಕ್ಸ್ಟ್ ಕಲ್ಪೊಡಂಡ ಆಯ್ತೆ ಬೇಲೆ ಪೋಂದುಲ್ಲೆ, ಕೂಲಿ ಬೇಲೆ ಪೋದು ಆಯ್ತು ಫೀಸ್ ರೆಡಿ ಮಂತೊಂದುಲ್ಲೆ. ಅಂಡ ಇಂಚಿನ ಪರಿಸ್ಥಿತಿ ಏರ್ಲ ದಾನಿಲು ಅತ್ತಂಡ ಶಾಸಕರ ಮುಖಾಂತರ ಬೊಕ್ಕ ಪಂಚಾಯತ್ ಮುಖಾಂತರ ಅದೆಲ್ಲ ಸಹಾಯ ಮಲ್ಪುನ ಇತ್ತಂಡ ಈ ಮುಖಾಂತರ ಕೇನೊಂದುಲ್ಲೆ.